ಜನನಿ ಸುದ್ದಿವಾಹಿನಿ ವೀಕ್ಷಕರಿಗೆ ನಮಸ್ಕಾರ. ಸಾಗರ ಶ್ರೀಧರ್ ಮೊಬೈಲ್ನ ಹತ್ತು ವರ್ಷಗಳ ಯಶಸ್ವಿ ಸೇವೆ ಇದೀಗ ನೂತನ ಶಾಖೆ ಶುಭಾರಂಭ ಜುಲೈ ಇಪ್ಪತ್ತೊಂದರ ಭಾನುವಾರ. ವಿಶೇಷ ಮಾಹಿತಿಯೊಂದಿಗೆ ಸುದ್ದಿ ಬಟ್ಟೆಮಲ್ಲಪ್ಪದಲ್ಲಿ ಆಯುರ್ಯಾನದಿಂದ ಆಯುರ್ವೇದ ಕಾರ್ಯಾಗಾರ, ಸಾಗರದಲ್ಲಿ ತಾಲೂಕು ಮಟ್ಟದ ಪ್ರತಿಭಾ ಕಾರಂಜಿ ಹಾಗೂ ಕ್ರೀಡಾಕೂಟ ನಿರ್ವಹಣೆ ಕುರಿತು ಕಾರ್ಯಾಗಾರ. ಸಾಗರದ ಸರ್ಕಾರಿ ಆಸ್ಪತ್ರೆ ಎದುರಿನ ಜೆಸಿ ರಸ್ತೆಯಲ್ಲಿ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಆರಂಭಗೊಂಡ ಶ್ರೀಧರ ಮೊಬೈಲ್ಸ್ ಜನರಿಗೆ ಉತ್ತಮ ಸೇವೆ ಕೊಡುವ ಮೂಲಕ ಹೆಸರು ಗಳಿಸಿದೆ. ಮೊಬೈಲ್ ಸೇಲ್ಸ್ ಅಂಡ್ ಸರ್ವಿಸ್ ಜೊತೆಗೆ ಜೆರಾಕ್ಸ್ ಹಾಗೂ ಕಂಪ್ಯೂಟರ್ ಸರ್ವಿಸ್, ಹೀಗೆ ಸಾಗರದ ನಗರದ ಮತ್ತು ಸಾಗರ ಹೊಸನಗರ ತಾಲೂಕಿನ ಗ್ರಾಮೀಣ ಜನರ ಇಷ್ಟದ ಮೊಬೈಲ್ ಸರ್ವಿಸ್ ಸೆಂಟರ್ ಆಗಿ ಕಾರ್ಯನಿರ್ವಹಿಸುತ್ತಾ ಬಂದಿದೆ. ಇದೀಗ ಇಲ್ಲಿರುವ ಶ್ರೀಧರ್ ಮೊಬೈಲ್ಸ್ ಜೊತೆಗೆ ತನ್ನ ನೂತನ ಶಾಖೆಯನ್ನು ಪೊಲೀಸ್ ಠಾಣೆ ವೃತ್ತದ ಬಳಿ ನೂತನವಾಗಿ ನಿರ್ಮಾಣಗೊಂಡಿರುವ ಶಾರದಾ ವಾಣಿಜ್ಯ ಸಂಕೀರ್ಣದ ನೆಲ ಅಂತಸ್ತಿನಲ್ಲಿ ಜುಲೈ ಇಪ್ಪತ್ತೊಂದರಂದು ಆರಂಭಗೊಳಿಸಲಿದೆ. ನೂತನ ಮಳಿಗೆಯೂ ಸೇರಿದಂತೆ ಎರಡೂ ಕಡೆಯೂ ಮೊಬೈಲ್ ಸೇಲ್ಸ್ ಮತ್ತು service, computer sales and service ಹಾಗೂ ಕಂಪ್ಯೂಟರ್ ಮೊಬೈಲ್ಸ್ ಬಿಡಿಭಾಗಗಳ ವ್ಯಾಪಾರದೊಂದಿಗೆ ತನ್ನ ಕಾರ್ಯಚಟುವಟಿಕೆಗಳನ್ನು ಇದು ನಡೆಸಲಿದೆ. ಕಳೆದ ಹತ್ತು ವರ್ಷದಲ್ಲಿ ಯುವಕನೋರ್ವನ ಉದ್ಯಮಕ್ಕೆ ಬೆಂಬಲಿಸಿದ ಸಾಗರ ಮತ್ತು ಸುತ್ತಮುತ್ತಲ ಜನರ ಸಹಕಾರ ಇನ್ನು ಮುಂದೆಯೂ ಹೀಗೆ ಇರಲಿ ಎನ್ನುವ ಪ್ರಾರ್ಥನೆಯನ್ನು ಶ್ರೀಧರ್ ಮೊಬೈಲ್ಸ್ನ ಮುಖ್ಯಸ್ಥ ರೋಹಿತ್ ಬಿಎಸ್ ಅವರು ಮಾಡಿದ್ದಾರೆ. ಮಾಹಿತಿಗೆ ಒಂಬತ್ತು ನಾಲ್ಕು ಎಂಟು ಒಂದು ಎಂಟು ಒಂದು ಮೂರು ನಾಲ್ಕು ಎಂಟು ಮೂರು.
ಎಲ್ಲರಿಗೂ ನಮಸ್ಕಾರಗಳು. ನಮ್ಮ ಆ, ನಾವು ಸಾಗರದಲ್ಲಿ ಈಗ ಹತ್ತು ವರ್ಷಗಳಿಂದ ಶ್ರೀಧರ mobiles, opposite government hospital, J C road, Sagara, ಇಲ್ಲಿ ಆ, ನಮ್ಮ ಒಂದು ಬಿಸ್ನೆಸ್ಸನ್ನು ಶುರು ಮಾಡಿ ಹತ್ತು ವರ್ಷ ಆಗಿದೆ. ಈಗ ಮತ್ತು ಒಂದು ಮಳಿಗೆಯನ್ನು ನಾವು B H road police station circle ಈ ಆ, ಮಳಿಗೆಯಲ್ಲಿ ಆ, ಶುಭಾರಂಭ ಮಾಡಲಿದ್ದೇವೆ. ಈಗ ನಮಗೆ ಹತ್ತು ವರ್ಷಗಳಿಂದ ಸಹಕಾರ ಕೊಟ್ಟ ನಿಮ್ಮೆಲ್ಲರಿಗೂ ನಮ್ಮ ಹೃತ್ಪೂರ್ವಕ ನಮನಗಳು. ಅದರ ಜೊತೆಗೆ ಇಪ್ಪತ್ತೊಂದನೇ ತಾರೀಕಿನಿಂದ ಆ, ನಮ್ಮ ಮತ್ತೊಂದು ಹೊಸ ಶಾಖೆಯನ್ನು ಶುಭಾರಂಭಗೊಳಿಸಲಿದ್ದೇವೆ. ದಯವಿಟ್ಟು ನಿಮ್ಮೆಲ್ಲರ ಸಹಕಾರ, ಆಶೀರ್ವಾದಗಳು ನಮಗೆ ಹೀಗೆ ಕೊಟ್ಟು ಸಹಕರಿಸಿ ಎಂದು ನಿಮ್ಮಲ್ಲಿ ವಿನಂತಿ ಮಾಡಿಕೊಳ್ಳುತ್ತಿದ್ದೇನೆ.
ಹೀಗೆ ಬರಬೇಕು. ಈಗ ಒಂದು ಡಯಾಗ್ರಾಮ್ ಕೊಟ್ಟಾಯ್ತಲ್ಲ, ಹಂಗೆ ಅಕೇಶನ್ ಮಾಡಿದ್ದಾನೆ.
ಆಯುರ್ಯಾನ ಸಂಸ್ಥೆ ಆಯುರ್ವೇದ ವಿದ್ಯಾರ್ಥಿಗಳಿಗಾಗಿ ಎರಡು ದಿನಗಳ ಆಯುರ್ವೇದ ಅರಿವು ಕಾರ್ಯಾಗಾರವನ್ನು ಬಟ್ಟೆಮಲ್ಲಪ್ಪದ ಸಾರಾ ಸಂಸ್ಥೆಯ ಸಭಾಂಗಣದಲ್ಲಿ ಆಯೋಜಿಸಿತ್ತು. ಸಂತೋಷ್ ಕುಮಾರ್ ಶೆಟ್ಟಿಕೆರೆ ಮತ್ತು ಡಾಕ್ಟರ್ ರಾಧಾ ಚೇತನ್ ಅವರ ಸಂಯೋಜನೆಯಲ್ಲಿ ನಡೆದ ಈ ಕಾರ್ಯಾಗಾರ ಆಯುರ್ವೇದ ವಿದ್ಯಾರ್ಥಿಗಳಲ್ಲಿ ಆಯುರ್ವೇದದ ಅರಿವು, ಪ್ರಾಧಾನ್ಯತೆ, ರೋಗಿ ಮತ್ತು ರೋಗವನ್ನು ಅರ್ಥ ಮಾಡಿಕೊಳ್ಳುವ ವಿಧಾನ, ಶುದ್ಧ ಆಯುರ್ವೇದ ಕಲಿಕೆಯ ಮಹತ್ವ, ಆಯುರ್ವೇದ ಚಿಕಿತ್ಸಾಲಯ ಆರಂಭಿಸುವ ವಿಧಾನ ಮತ್ತು ಅದರಲ್ಲಿ ವಿಶ್ವಾಸ ಮೂಡಿಸುವ ಕುರಿತು ಪ್ಯಾನಲ್ ಚರ್ಚೆ ಹಾಗೂ ಆಯುರ್ವೇದದಿಂದ ಜನಸಾಮಾನ್ಯರಿಗೆ ಇರುವ ಉಪಯೋಗವನ್ನು ತಿಳಿಸುವ ಉದ್ದೇಶ ಹೊಂದಿ ನಡೆಯಿತು. ಕಾರ್ಯಾಗಾರದಲ್ಲಿ ಹಿರಿಯ ವೈದ್ಯಾಧಿಕಾರಿ doctor Patanjali Hegde, doctor Niranjan Hosabale, doctor Pallavi K S, doctor Rakesh Sharma K M, doctor Radha Chetana, Doctor Amogh A Alekar, doctor Kavana K S ಸೇರಿದಂತೆ ತಜ್ಞ ವೈದ್ಯರಿಂದ ಅನುಭವ ಮತ್ತು ಆಯುರ್ವೇದದ ಮಹತ್ವ ತಿಳಿಸುವ ಉಪನ್ಯಾಸಗಳು, ಚರ್ಚೆಗಳು ನಡೆಯಿತು. ಎರಡು ದಿನಗಳ ಕಾಲ ನಡೆದ ಈ ಕಾರ್ಯಾಗಾರದಲ್ಲಿ ನಲವತ್ತಕ್ಕೂ ಹೆಚ್ಚು ವೈದ್ಯಕೀಯ ವಿದ್ಯಾರ್ಥಿಗಳು ಪಾಲ್ಗೊಂಡು ಪ್ರಯೋಜನ ಪಡೆದುಕೊಂಡರು. ವಿಶೇಷ ಮಾಹಿತಿ ನೀಡಿದ ಡಾಕ್ಟರ್ ಪತಾಂಜಲಿ, ಆಯುರ್ವೇದ ಕಲಿಕೆಗೆ ಮೊದಲು ತಾಳ್ಮೆ ಬೇಕು. ಎರಡು ವರ್ಷದ ಸಮಯದಲ್ಲಿ ಕಲಿಕೆಗೆ ಪ್ರಾಧಾನ್ಯತೆ ಕೊಟ್ಟು ಕರಗತರಾಗಿ ಮುಂದುವರಿದಾಗ ಮಾತ್ರ ಯಶಸ್ಸು ಎಂದರು. ಮತ್ತು ಕೇವಲ ಹಣ ಮಾಡುವ ಉದ್ದೇಶ ಈ ವಿಭಾಗದ್ದಲ್ಲ, ಬದಲಾಗಿ ಸೇವಾ ಮನೋಭಾವನೆ ನಮ್ಮದಾಗಿರಬೇಕು. ಇದರಿಂದ ರೋಗಿ ಹಾಗೂ ಸಮಾಜ ಎರಡಕ್ಕೂ ಹಿತವಿದೆ ಎಂಬ ಹಿತನುಡಿಗಳನ್ನು ಅವರು ಹೇಳಿದರು. ಯಾವುದೇ ಕಾರ್ಯಕ್ರಮ ಆಯೋಜಿಸಿದರೂ ಅತ್ಯಂತ ವ್ಯವಸ್ಥಿತವಾಗಿರಬೇಕು ಎಂದು ಕ್ಷೇತ್ರ ಶಿಕ್ಷಣಾಧಿಕಾರಿ ಪರಶುರಾಮಪ್ಪ ಹೇಳಿದರು. ಮಂಗಳವಾರ ಇಲ್ಲಿನ ಎಚ್ ಶಿವಲಿಂಗಪ್ಪ ಪ್ರೌಢಶಾಲೆಯಲ್ಲಿ ಶಾಲಾ ಶಿಕ್ಷಣ ಇಲಾಖೆ ಆಯೋಜಿಸಿದ್ದ ತಾಲೂಕು ಮಟ್ಟದ ಪ್ರತಿಭಾ ಕಾರಂಜಿ ಹಾಗೂ ಕ್ರೀಡಾಕೂಟ ನಿರ್ವಹಣಾ ಕುರಿತ ಕಾರ್ಯಾಗಾರವನ್ನು ಉದ್ಘಾಟಿಸಿ ಅವರು ಮಾತನಾಡುತ್ತಿದ್ದರು. ಪ್ರತಿಯೊಬ್ಬರು ಕೆಲಸದಲ್ಲಿ ತಮ್ಮನ್ನು ತಾವು ಪೂರ್ಣ ಪ್ರಮಾಣದಲ್ಲಿ ತೊಡಗಿಸಿಕೊಳ್ಳುವ ಮೂಲಕ ಯಶಸ್ಸಿಗೆ ಪೂರಕವಾಗಿರಬೇಕು. ಕ್ರೀಡೆ ಮತ್ತು ಪ್ರತಿಭಾ ಕಾರಂಜಿ ಮಕ್ಕಳ ಕಲಿಕೆಗೆ ಹಾಗೂ ಸ್ಫೂರ್ತಿಗೆ ಸಹಕಾರಿಯಾಗುವ ರೀತಿಯಲ್ಲಿ ಆಯೋಜನೆ ಕೈಗೊಳ್ಳಬೇಕು. ಮಕ್ಕಳ ಸುರಕ್ಷತೆ ಬಗ್ಗೆಯೂ ಹೆಚ್ಚು ಗಮನ ಇರಬೇಕು ಎಂದು ಅವರು ತಿಳಿಸಿದರು. ಬಿಆರ್ಸಿಯ ಸಮನ್ವಯಾಧಿಕಾರಿ ಡಾಕ್ಟರ್ ಅನ್ನಪೂರ್ಣ ಮಾತನಾಡಿ, ಸಾಗರ ತಾಲೂಕು ಸಾಂಸ್ಕೃತಿಕವಾಗಿ ಹಾಗೂ ಕ್ರೀಡೆಗಳಲ್ಲಿ ವಿಶೇಷವಾಗಿ ಗುರುತಿಸಿಕೊಂಡಿರುವ ತಾಲೂಕು. ಇದು ಶಾಲಾ ಹಂತದಲ್ಲಿಯೂ ಸಾಧನೆಯಾಗಬೇಕಿದೆ. ಅದಕ್ಕೆ ಪೂರಕವಾದ ತರಬೇತಿ ಹಾಗೂ ಮಾರ್ಗದರ್ಶನವನ್ನು ನೀಡಬೇಕಿದೆ ಮತ್ತು ಸ್ಪರ್ಧೆಗಳನ್ನು ನಡೆಸುವುದು ಹೆಚ್ಚು ಪಾರದರ್ಶಕವಾಗಿರಬೇಕು ಎಂದು ಅವರು ಹೇಳಿದರು. ಅಕ್ಷರ ದಾಸೋಹ ಸಹಾಯಕ ನಿರ್ದೇಶಕ ಭೂಮೇಶ್, ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಅಧ್ಯಕ್ಷ ಕೆ ಜಗನ್ನಾಥ್, ಬಡ್ತಿ ಮುಖ್ಯ ಶಿಕ್ಷಕರ ಸಂಘದ ಅಧ್ಯಕ್ಷ ಪ್ರಭು, ನೌಕರರ ಸಂಘದ ನಿರ್ದೇಶಕ ಮಾಲ್ತೇಶ್, ಸಹಕಾರಿ ಸಂಘದ ಅಧ್ಯಕ್ಷ ಮನೋಹರಪ್ಪ ಹಾಗೂ ದೈಹಿಕ ಶಿಕ್ಷಣ ಶಿಕ್ಷಕರ ಸಂಘದ ಅಧ್ಯಕ್ಷರಾದ ಪಾರ್ವತಿ, ಶಿವಲಿಂಗಪ್ಪ ಪ್ರೌಢಶಾಲೆಯ ಮುಖ್ಯ ಶಿಕ್ಷಕ ಮಹೇಶ್ ಉಪಸ್ಥಿತರಿದ್ದರು. ಮಾಲತಿ ಪ್ರಾರ್ಥಿಸಿ, ಟಿಪಿಇಒ ರಮೇಶ್ ಸ್ವಾಗತಿಸಿ, ವಿಟಿ ಸ್ವಾಮಿ ನಿರೂಪಿಸಿದರು.
ಕಳೆದ ವರ್ಷದ ನಮ್ಮ ಸ್ಪರ್ಧೆಗಳು ಯಾವ ರೀತಿ ನಡೆದಿದ್ದಾವೆ ಅನ್ನೋದು ನಮ್ಮ ಕಣ್ಮುಂದೆ ಇದೆ. ಅದಕ್ಕೆ ಅವುಗಳನ್ನು ತುಂಬಾ ಪರಿಣಾಮಕಾರಿಯಾಗಿ, ತುಂಬ ಉತ್ತಮವಾಗಿ ಅವುಗಳನ್ನು ನಡೆಸಿಕೊಟ್ಟಂಥವರು ನೀವೆಲ್ಲ. ಯಾವುದೇ ಒಂದು ಇಂಥ ಕಾರ್ಯಕ್ರಮ ಕೇವಲ ಅದು ಕೇವಲ ನಮ್ಮ ಇಲಾಖೆಯ ವ್ಯಾಪ್ತಿಗೆ ಸೀಮಿತವಾಗಿ ಉಳಿಯೋದಿಲ್ಲ. ಅದರ ಯಶಸ್ಸು, ಅದರ ಫೈಲೂರು, ಅದಕ್ಕೆ ತನ್ನದೇ ಆಗಿರುವಂಥ ಪರಿಣಾಮಗಳು ಉಂಟು. ಅದು ಸಾರ್ವಜನಿಕರನ್ನು ತಲುಪುತ್ತೆ, ಸೊಸೈಟಿಗೆ ಒಂದು ಮೆಸೇಜನ್ನು ಹೇಳುತ್ತೆ. ನಾವು ಎಷ್ಟು ಅದನ್ನು ಅದ್ಭುತವಾಗಿ ಸಂಘಟಿಸ್ತೀವಿ, ಯಾವುದೇ ಗೊಂದಲಗಳಿಲ್ಲದೆ ನಾವು ಸ್ಪೋರ್ಟ್ಸನ್ನು ಮಾಡ್ತೀವಿ, ಪ್ರತಿಭಾ ಕಾರಂಜಿಯನ್ನು ಮಾಡ್ತೀವಿ ಅನ್ನೋದು ನಮ್ಮ ಕಾರ್ಯಕ್ಷಮತೆಯನ್ನು ಅದು ಅವಲಂಬಿಸಿದೆ. ಈ ದಿಸೆಯಲ್ಲಿ ನಾವು ಎಲ್ಲರೂ ತುಂಬ ದೊಡ್ಡ ಸಂಖ್ಯೆಯಲ್ಲಿ ನೀವು ಸೇರಿದ್ದೀರಿ. ಇಲ್ಲಿ ಎಲ್ಲರಿಗೂ ತಮ್ಮದೇ ಆಗಿರುವಂಥ ಜವಾಬ್ದಾರಿಗಳು ಉಂಟು.
ನಮಗೆ ಬೇಕಾಗಿರುವಂಥದ್ದು ಆ, ಇಂಥ ಒಂದು ಆ, ಕಾರ್ಯಕ್ರಮವನ್ನು, ಆ ಕೆಲಸವನ್ನು ನಾವು ತುಂಬಾ ಯಶಸ್ವಿಯಾಗಿ ಮಾಡಬೇಕು ಅಂತಂದರೆ ನಮ್ಮೆಲ್ಲರ ಪ್ರೀತಿಯ, ಕಾಳಜಿಯ, ಜವಾಬ್ದಾರಿಯ ಪಾಲುದಾರಿಕೆ, ಪಾಲ್ಗೊಳ್ಳುವಿಕೆ ಅತ್ಯಂತ ಮುಖ್ಯವಾಗಿರುವಂಥದ್ದು. ಇಲ್ಲಿ ಎಲ್ಲರೂ ಇಂಪಾರ್ಟೆಂಟ್. ಇಲ್ಲಿ ನಾವು ಮೊದಲು ಮಾಡಬೇಕಾಗಿರುವಂಥದ್ದು ಸಂಬಂಧಪಟ್ಟ ಹಾಗೆ ಒಂದು ವೇಳಾಪಟ್ಟಿ. ಅದಕ್ಕೆ ನಮಗೆ ಯಾವಾಗ ಯಾವ ಈವೆಂಟ್ಸ್ಗಳನ್ನು ನಾವು ಮಾಡಬೇಕು, ತೆಗೆದುಕೊಳ್ಬೇಕಾಗಿರುವಂಥ ಎಚ್ಚರಿಕೆಗಳೇನು, ನಾವು ಶಾಲಾ ಹಂತದಿಂದ ನಾವು ಮಾಡುವಂಥ ಸಂದರ್ಭಗಳಲ್ಲಿ ಶಿಕ್ಷಕರಾಗಿ, ಸಿ ಆರ್ ಪಿಗಳಾಗಿ, ಆ ಶಾಲೆಯ ಮುಖ್ಯಸ್ಥರಾಗಿ ಏನೆಲ್ಲ ಮುನ್ನೆಚ್ಚರಿಕೆ ಕ್ರಮಗಳನ್ನು ನಾವು ತೆಗೆದುಕೊಳ್ಬೇಕು ಅನ್ನೋದನ್ನು ನಾವು ತಿಳ್ಕೊಳ್ಬೇಕು. ಸುತ್ತೋಲೆಯನ್ನು ಓದುತ್ತಾ ಓದೋದಕ್ಕೆ
ನಮಸ್ಕಾರ.
ನಾನು ನೋಡ್ತಾ ಇದ್ದೆ ಸುತ್ತೋಲೆ.